ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಈ ದಿನದ ವಿಚಾರ, ಮನುಷ್ಯನಿಗೆ ಹಲವಾರು ರೀತಿಯ ಕಷ್ಟ ನಷ್ಟಗಳು ಬರ್ತಾ ಇರ್ತವೆ. ಏಳಿಗೆನೇ ಇಲ್ಲದಂಥ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಎಷ್ಟೇ ದುಡಿದ್ರೂ ಕೈಗೆ ಹತ್ತೋದಿಲ್ಲ. ಅದರ ಜೊತೆಗೆ ಮಧ್ಯದಲ್ಲಿ ಕಾಯಿಲೆಗಳು, ಕೆಲಸ ಕಾರ್ಯಗಳಲ್ಲಿ ನಷ್ಟ, ಜೀವನ ಸಾಗಿಸೋದು ತುಂಬ ಅಡಚಣೆಯಿಂದ ಕೂಡಿರ್ತದೆ. ಸಿಕ್ಕ ಸಿಕ್ಕಲ್ಲಿ ಸಾಲ ಮಾಡಬೇಕಾದಂಥ ಪ್ರಸಂಗಗಳು ಒದಗಿ ಬರುತ್ತವೆ. ಇವೆಲ್ಲ ಯಾವ ಕಾರಣಕ್ಕೆ ಆಗುತ್ತೆ ಅಂತ ನಾವು ಯೋಚನೆ ಮಾಡಿದಾಗ, ನಮ್ಮ ಜಾತಕದಲ್ಲಿನ ಕುಂಡಲಿಯಲ್ಲಿ ಲಗ್ನ ಅಸೆಂಡೆಂಟ್ ಅಂತ ಏನು ಬರೆದಿರ್ತಾರೆ, ಅಥವಾ ಎರಡು ಗೆರೆಗಳನ್ನಾದರೂ ಹಾಕಿರ್ತಾರೆ ಈ ರೀತಿಲಿ, ಹೀಗೆ ಗೆರೆ ಹಾಕಿರ್ತಾರೆ, ಇಲ್ಲ ಅಸೆಂಡೆಂಟ್ ಅಂತ ಬರೆದಿರ್ತಾರೆ, ಅಥವಾ ಲಗ್ನ ಅಂಥೇಳಿ ಬರೆದಿರ್ತಾರೆ. ಅದು ಒಂದನೇ ಮನೆ. ಈ ಲಗ್ನದಿಂದ ಎಣಿಸಿದಾಗ 12ನೇ ಮನೆ. ಈ 12ನೇ ಮನೆಯಲ್ಲಿ ಕುಳಿತಿರುವಂತಹ ಗ್ರಹಗಳಿಂದ ಈ ರೀತಿಯ ದೋಷಗಳು ಉಂಟಾಗುತ್ತವೆ. ಬಹಳಷ್ಟು ಜನರು ತುಂಬ ಪೀಡಿತರಾಗಿರ್ತಾರೆ ಈ ಕಾರಣದಿಂದ. ಏನೇನು ಬರ್ಬೋದು, ಕೆಲವೇ ಕೆಲವುಗಳ ವಿಚಾರಗಳನ್ನು ಹೇಳ್ತೇನೆ. ಒಂದು, ಕಷ್ಟ ನಷ್ಟಗಳು ಹೆಚ್ಚಾಗ್ತವೆ. ಎರಡನೇದು, ಅಡೆತಡೆಗಳು ಬರ್ತಾನೆ ಇರ್ತವೆ, ಅಡ್ಡಿ ಆತಂಕಗಳು ಹೆಚ್ಚಾಗ್ತವೆ, ಕಾಯಿಲೆಗಳು ಉಲ್ಬಣಿಸುತ್ತವೆ, ಮಾನಸಿಕ ವೇದನೆ ಪ್ರಾರಂಭ ಆಗುತ್ತೆ, ಸಂಬಂಧಗಳಲ್ಲಿ ಬಿರುಕು ಮೂಡ್ತವೆ, ಗಂಡ ಹೆಂಡರಲ್ಲಿ ಜಗಳ ಏರ್ಪಡುತ್ತದೆ, ಕೆಲಸ ಕಾರ್ಯಗಳು ಕೆಟ್ಟು ಹೋಗ್ತವೆ, ಸ್ನೇಹದಲ್ಲಿ ವಿರೋಧಾಭಾಸಗಳು ಕಂಡುಬರುತ್ತವೆ, ಕೊಟ್ಟ ಹಣ ವಾಪಸ್ ಬರುವುದಿಲ್ಲ, ಅಥವಾ ಇರುವಂತಹ ಬಂಡವಾಳ ಕರಗಿ ಹೋಗ್ತಾ ಇರ್ತದೆ. ಯಾವುದೇ ಕೆಲಸ ಮಾಡಿದರೂ ನಷ್ಟಗಳು ಉಲ್ಬಣಿಸ್ತಾ ಹೋಗ್ತವೆ. ಹೀಗೆ ನಾನಾ ರೀತಿಯ ಕಷ್ಟ ನಷ್ಟಗಳು ಅಥವಾ ಖರ್ಚು ವೆಚ್ಚಗಳು ಅಧಿಕವಾಗಿ ಈ 12ನೇ ಮನೆಯಲ್ಲಿ ಕುಳಿತಿರುವಂತಹ ಗ್ರಹ ನೀಡ್ತದೆ.
12ನೇ ಮನೆಯಲ್ಲಿ ಇಂತಹ ಗ್ರಹಗಳು ಕೂತಾಗ ಆಗುವ ಈ ದುಷ್ಪರಿಣಾಮಗಳನ್ನು ನಾವು ಯಾವ ರೀತಿಯಲ್ಲಿ ಎದುರಿಸಬಹುದು ಅನ್ನೋದನ್ನು ಈ ದಿನ ನೋಡೋಣ. ಆದರೆ ನೀವು ಜಾತಕದಲ್ಲಿ 12ನೇ ಮನೆಯಲ್ಲಿ ಆ ಗ್ರಹ ಕೂತಿದೆಯೇ ಅಂಥೇಳಿ ಮೊದಲು ಖಾತ್ರಿಪಡಿಸ್ಕೋಬೇಕು, ನಿರ್ಧಾರ ಮಾಡಬೇಕು, ನೋಡಬೇಕು. ಕಾರಣ ಇಷ್ಟೇ, ಲಗ್ನದ ಡಿಗ್ರಿಯಿಂದ ಹಿಂದೆ ಇದ್ದಲ್ಲಿ ಎಷ್ಟು ಡಿಗ್ರಿ ಹಿಂದೆ ಇದೆ ಅಂತ ನೋಡ್ಕೊಂಬಿಟ್ಟು ಆ ಗ್ರಹ 12ನೇ ಮನೆ 12ನೇ ಭಾವಕ್ಕೆ ಬರುತ್ತಾ ಅಂಥೇಳಿ ನೀವು ಮೊದಲು ತಿಳ್ಕೊಬೇಕಾಗುತ್ತೆ. ಯಾವ ಆಪ್ ಹೊಡೆದ್ರೂ ನಿಮಗೆ ಗೊತ್ತಾಗುತ್ತೆ ಡಿಗ್ರಿ ನೋಡಿದಾಗ. ಉದಾಹರಣೆ ಹೇಳಬೇಕು ಅಂತಂದರೆ, ಲಗ್ನ 12 ಡಿಗ್ರಿ 20 ನಿಮಿಷಕ್ಕೆ ಪ್ರಾರಂಭ ಆಗಿದೆ ಅಂತ ಇಟ್ಕೊಳ್ಳಿ. ಈ 12ನೇ ಮನೆಯಲ್ಲಿರುವಂತಹ ಗ್ರಹ 12 ಡಿಗ್ರಿ 20 ನಿಮಿಷದಿಂದ ಈಚೆಗೆ ಇರುವಂಥದ್ದು, ಅಂದರೆ ಇಲ್ಲಿರುವಂತಹ ಗ್ರಹ 12 ಡಿಗ್ರಿ 21 ನಿಮಿಷ, 12 ಡಿಗ್ರಿ 21 ನಿಮಿಷದಿಂದ ಇಲ್ಲಿಗೆ 12 ಡಿಗ್ರಿ 21 ನಿಮಿಷ ತನಕನೂ 12ನೇ ಮನೆಯಲ್ಲಿರುತ್ತೆ. ಅದು ಮೀರಿದಾಗ ಅದು ಬೇರೆ ಮನೆಗೆ ಹೊರಟೋಗುತ್ತೆ. ಅಥವಾ 12 ಡಿಗ್ರಿ 20 ನಿಮಿಷನೇ ಇದ್ದರೆ ಅದು ಲಗ್ನ ಭಾವಕ್ಕೆ ಬಂದುಬಿಡುತ್ತೆ. ಹಾಗಾಗಿ ನೀವು ಸರಿಯಾದ ರೀತಿಯಲ್ಲಿ ಅದನ್ನು ಖಾತ್ರಿಪಡಿಸ್ಕೋಬೇಕು. 12ನೇ ಮನೆಯಲ್ಲಿ ಯಾವುದೇ ಗ್ರಹಗಳಿರಲಿ, ಆ ಗ್ರಹಗಳಿಗೆ ಸಂಖ್ಯೆಗಳಿದೆ. 1 ರವಿ 1, ಚಂದ್ರ 2, ಗುರು 3, ರಾಹು 4, ಬುಧ 5, ಶುಕ್ರ 6, ಕೇತು 7, ಶನಿ 8, ಕುಜ 9. ಹಾಗೆ ಆ ಗ್ರಹಗಳಿಗೆ ಬಣ್ಣ ರವಿಗೆ ಕೇಸರಿ, ಚಂದ್ರನಿಗೆ ಬಿಳಿ, ಗುರುವಿಗೆ ಹಳದಿ, ರಾಹುವಿಗೆ ಬೂದ, ಬುಧನಿಗೆ ಹಸಿರು, ಶುಕ್ರನಿಗೆ ಬಿಳಿಯ ರೇಷ್ಮೆ, ಕೇತುವಿಗೆ ಮಿಶ್ರ ಬಣ್ಣ, ಶನಿಗೆ ಕಪ್ಪು ಅಥವಾ ನೀಲಿ, ಹಾಗೆ ಕುಜನಿಗೆ ಕೆಂಪು ಬಣ್ಣ. ಈ ರೀತಿಯಲ್ಲಿ ಬಣ್ಣಗಳು ಕೂಡ ಬಂದಿರುತ್ತೆ. ನೀವು ಖಾತ್ರಿಪಡಿಸಿಕೊಂಡು ಆದ ನಂತರ 12ನೇ ಮನೆಯಲ್ಲಿ ಆ ಗ್ರಹ ಇದೆ ಅಂತ ನಿಮಗೆ ಭಾವನೆ ಬಂದಲ್ಲಿ, ಅನಿಸಿದಲ್ಲಿ, ಅಂದರೆ ಅದನ್ನು ಸತ್ಯವಾಗಿ ನೋಡಿಕೊಂಡಲ್ಲಿ, ನೀವು ಆ ಗ್ರಹಗಳಿಗೆ ಯಾವ ಗ್ರಹ ಕೂತಿದೆಯೋ ಆ ಗ್ರಹದ ಬಣ್ಣದ ವಸ್ತು, ಹಣ ಅಂದರೆ ಮುಂದೆ ಹೇಳ್ತೇನೆ. ವಸ್ತುಗಳು, ಧಾನ್ಯಗಳು, ಹಣ್ಣುಗಳು, ಬಟ್ಟೆಗಳು ಇವುಗಳನ್ನು ಕೂತಿರುವ ಗ್ರಹದ ವಾರ ಯಾವುದು ಅಂಥೇಳಿ ನೋಡಿಕೊಂಡು ಅದೇ ವಾರದಲ್ಲಿ ನೀವು ದಾನ ಕೊಟ್ಟಲ್ಲಿ ಅದರಿಂದ ಬರುವಂತಹ ತೊಂದರೆಗಳು ನಿವಾರಣೆಯಾಗುತ್ತವೆ. ನಿಮಗೆ ಬಹುಶಃ ಸ್ವಲ್ಪ ಅನುಮಾನ ಆಗ್ಬೋದು ಅಥವಾ ಗೊಂದಲಕ್ಕೀಡಾಗಬಹುದು, ರಾಹು ಕೇತುಗಳಿಗೆ ಯಾವ ವಾರ ಅಂಥೇಳಿ. ರಾಹು ಯಥಾವತ್ ಶನಿ ಅಂತ ಹೇಳ್ತಾರೆ, ಕುಜ ಯಥಾವತ್ ಕೇತು ಅಂತ ಕರೀತಾರೆ. ಹಾಗಾಗಿ ರಾಹುವನ್ನು ಶನಿವಾರ ಮತ್ತು ಕೇತುವನ್ನು ಮಂಗಳವಾರ ಅಂತ ಲೆಕ್ಕ ತೆಗೆದುಕೊಂಡಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಈಡೇರ್ತವೆ. ಕೆಲವರು ಕೇತುವಿಗೆ ಗುರುವಾರ ಅಂತಲೂ ಹೇಳ್ತಾರೆ. ಇರಲಿ, ಅದು ಹೇಗೆ ಇರಲಿ, ಆದರೆ ಮಂಗಳವಾರವನ್ನು ಉಪಯೋಗಿಸ್ಕೊಂಡಲ್ಲಿ ಕೇತು ಆ ವಾರಕ್ಕೆ ತಕ್ಕನಾದಂತಹ ಫಲಗಳನ್ನು ನೀಡುವುದು ಸತ್ಯ. ಕೆಲವರು ದಾನ ಕೊಡ್ತಾರೆ, ಹಣವನ್ನು ದಾನ ಕೊಡ್ತಾರೆ. ಅವ್ರಿಗೆ ಗೊತ್ತಿಲ್ಲದಂಗೆ ಅವರು ಯೋಚನೆ ಮಾಡ್ತಾರೆ. ಕೆಲವರು 1000 ಕೊಡ್ತಾರೆ, 1001 ಕೊಡ್ತಾರೆ, 2 ಕೊಡ್ತಾರೆ, 1003 ಕೊಡ್ತಾರೆ, 4, 5, 6, 7, ಕೆಲವರು 1008 ರೂಪಾಯಿ ಅಂತ ಹೇಳಿ ದಾನ ಕೊಡ್ತಾರೆ. ಈ ರೀತಿ ದಾನ ಕೊಡುವುದು ಬಹಳಷ್ಟು ತಪ್ಪು. ಯಾವ ಗ್ರಹ 12ನೇ ಮನೆಯಲ್ಲಿದೆಯೋ ಆ ಗ್ರಹಕ್ಕೆ ಎಷ್ಟು ಸಂಖ್ಯೆ ಬರುತ್ತೋ ಅಷ್ಟು ಹಣವನ್ನು ನೀವು ದಾನ ಕೊಡಬೇಕಾಗುತ್ತೆ. ಹಾಗೆ ಕೊಟ್ಟಲ್ಲಿ ಮಾತ್ರ ನಿಮ್ಮ ದಾನ ಶ್ರೇಷ್ಠ ಆಗುತ್ತೆ. ಆಗ ನಿಮಗೆ 12ನೇ ಮನೆಯಿಂದ ಬರುವಂತಹ ದುಷ್ಟ ಫಲಗಳು ಕಡಿಮೆ ಆಗುತ್ತವೆ. ಅದು ಬಿಟ್ಟು ನೀವು ಇಲ್ಲಿ ಕೂತಿರುವಂಥದ್ದು ಶನಿಗ್ರಹ, ಶನಿಗ್ರಹದ ಸಂಖ್ಯೆ 8, 1008 ಅಂತ ಕೊಟ್ಟು ಬಿಟ್ಟಾಗ ಅಲ್ಲಿಗೆ ಕುಜನಿಗೆ ದಾನ ಮಾಡಿದಾಗ ಆಗುತ್ತೆ. ನೀವು ಕುಜ ಒಳ್ಳೆಯ ಜಾಗದಲ್ಲಿ ಕೂತಿರ್ತಾನೆ, ಆ ಕುಜ ತಾನು ಕೊಡುವಂಥ ಫಲವನ್ನು ಆಗ ಕೊಡುವುದಿಲ್ಲ. ಶನಿ ತಾನು ಕೊಡುವಂತಹ ದುಷ್ಟ ಫಲವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾನೆ. ಹಾಗಾಗಿ ಶನಿ ಇಲ್ಲಿ ಕೂತಾಗ ನೀವು 7 ರೂಪಾಯಿ ಕೊಡ್ಬೋದು ಅಥವಾ 1007 ರೂಪಾಯಿ ಕೊಡ್ಬೋದು. ಶನಿ ಇಲ್ಲಿ ಕೂತಾಗ ಬರೀ 8 ರೂಪಾಯಿ ಕೊಡ್ಬೋದು ಅಥವಾ 1007 ರೂಪಾಯಿ ಕೊಡ್ಬೋದು. 7 1 8 ಆಗುತ್ತೆ. ಆ ರೀತಿ ಲೆಕ್ಕಾಚಾರ ಮಾಡಿ. ಹಾಗೆ ಕುಜ ಏನಾದರೂ ಕೂತಿದ್ರೆ 9 ರೂಪಾಯಿ ಕೊಡಿ, ಇಲ್ಲ 90 ರೂಪಾಯಿ ಕೊಡಿ, ಇಲ್ಲ 81 ರೂಪಾಯಿ ಕೊಡಿ, ಅಥವಾ 1008 ರೂಪಾಯಿ ಕೊಡಿ. ಆಗ ಅದು ಕುಜನಿಗೆ ಕೊಟ್ಟ ಹಾಗಾಗುತ್ತೆ. ಹಾಗೆ ಎಲ್ಲ ಗ್ರಹಗಳಿಗೂ ನೀವು ಲೆಕ್ಕ ಮಾಡಿಕೊಂಡು ದಾನವನ್ನು ಕೊಟ್ಟಾಗ ಅದು ಶ್ರೇಷ್ಠ ದಾನ ಅನಿಸುತ್ತೆ. ಇನ್ನು ಕೆಲವರು ಹಣ ಇರುತ್ತೆ, ಅವರು ಎಷ್ಟು ಬೇಕಾದರೂ ಕೊಡ್ತಾರೆ, ಅಲ್ಲೂ ಕೂಡ ಅವರು ಯೋಚನೆ ಮಾಡೋದಿಲ್ಲ.
ಅದು ಹಣ ಇದ್ದಲ್ಲಿ ಅವರ ಗ್ರಹಗತಿ ಚೆನ್ನಾಗಿತ್ತು ಅಂದಾಗ ಅದು ನಡೆದು ಹೋಗುತ್ತೆ. ಆದರೆ ಗ್ರಹಗತಿ ಚೆನ್ನಾಗಿಲ್ದಿದ್ದವರು ಅಲ್ಪ ಸ್ವಲ್ಪ ಹಣ ಇದ್ದರೂ ಕೂಡ ಈ ದಾನ ಕೇಳಲಿಕ್ಕೆ ಬಂದಿರ್ತಾರೆ, ಆಗ ದಾನ ಕೊಡಲೇಬೇಕು ಅಂತೇಳಿ ಆಗಿರುತ್ತೆ. ಹಾಗಾಗಿ ಕೊಡುವಾಗ ಈ ರೀತಿಯಲ್ಲಿ ಯೋಚನೆ ಮಾಡಿ. ಇನ್ನೂ ಒಂದು ನೆನಪಿಡಿ, ಯಾವ ಗ್ರಹ 12ನೇ ಮನೆಯಲ್ಲಿ ಕೂತಿದೆಯೋ ಆ ಗ್ರಹಕ್ಕೆ ಅದೇ ವಾರದಲ್ಲಿ ನೀವು ದಾನ ಕೊಟ್ಟಲ್ಲಿ ಅದು ಅತ್ಯಂತ ಶ್ರೇಷ್ಠ ಆಗುತ್ತೆ. ನಿಮ್ಮ ಈ ಮೇಲೆ ಹೇಳಿದಂಥ, ನಾನು ಮೊದಲು ಹೇಳಿದಂತಹ ಯಾವುದೇ ತೊಂದರೆಗಳು ನಿಮ್ಮನ್ನು ಬಾಧಿಸಲಾರವು. ನೀವು ಕೂಡ ಜೀವನದಲ್ಲಿ ಉತ್ಕೃಷ್ಟ ಸ್ಥಾನಕ್ಕೆ ಏರುವಂತಹ ಸಂಭವ ಹೆಚ್ಚಾಗಿ ಕಂಡುಬರುತ್ತೆ. ಈ ವಿಡಿಯೋ ಮೂಲಕ ನೀವು ನಿಮಗೆ ಒದಗಿ ಬರುವಂತಹ ಕಷ್ಟ ನಷ್ಟಗಳನ್ನು ತಡೆದುಕೊಂಡು ನಿವಾರಣೆ ಮಾಡಿಕೊಂಡು ಮುಂದಿನ ಜೀವನವನ್ನು ಸುಖಮಯ ಮಾಡಿಕೊಳ್ಳಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.